Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸಾಂಪ್ರದಾಯಿಕ ಶೈಲಿಯಲ್ಲಿ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಮಾಡುವಂತಹ ಬಿಸಿಬೇಳೆ ಪೌಡರನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಕೆಳಗೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇದಕ್ಕೆ ಒಂದು ಪ್ಯಾನ್ ತಗೊಂಡ್ಬಿಟ್ಟು ಅದಕ್ಕೆ ನಾವು ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೋಬೇಕು. ಆ ಕಡಲೆಬೇಳೆನ ಒಂದು ಅರ್ಧ ಭಾಗದಷ್ಟು ನಾವು ಡ್ರೈ ರೋಸ್ಟನ್ನು ಮಾಡ್ಕೋಬೇಕು. ಈ ಥರ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಕಾಳುಗಳನ್ನೆಲ್ಲ ಈ ಥರ ರೋಸ್ಟ್ ಮಾಡಬೇಕು. ನಾವು ಹೈ ಫ್ಲೇಮಲ್ಲಿ ಇಟ್ಟಾಗ ಏನಾಗುತ್ತೆ, ಅದು ಜಾಸ್ತಿ ಆದಾಗ ಸೀಯುತ್ತೆ ಸೊ ಫ್ಲೇಮು. ಸೊ ಅದಕ್ಕೆ ನಾವು ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಈ ಥರ ನಾವು ಅದನ್ನು ರೋಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಮತ್ತೆ ಮೂರು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೋಬೇಕು. ಆ ಉದ್ದಿನಬೇಳೆನೂ ಅಷ್ಟೇ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಈ ಕಾಳುಗಳು ಈ ಥರ ರೋಸ್ಟ್ ಮಾಡಬೇಕು. ನೋಡಿ, ನಾವು ಹೈ ಫ್ಲೇಮಲ್ಲಿ ಇಟ್ಟಾಗ ಕಾಳುಗಳು ಸೀತವೆ ಮತ್ತು ಮಸಾಲ ಪದಾರ್ಥನೂ ಅಷ್ಟು ನೀಟಾಗಿ ಟೇಸ್ಟು ಬರಲ್ಲ, ಒಂಥರ ಸೀದಿರ ಸ್ಮೆಲ್ ಅನಿಸುತ್ತೆ. ಸೊ ಅದಕ್ಕೆ ನಾವು ಯಾವಾಗಲೂ ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಈ ಥರ ಕಾಳುಗಳನ್ನು ಆಗಲಿ ಎಲ್ಲ ಪದಾರ್ಥಗಳನ್ನು ನಾವು ಫ್ರೈ ಮಾಡ್ಕೋಬೇಕು. ಈ ಥರ ಒಂದು ಬೌಲಿಗೆ ತೆಗೆದ್ಮೇಲೆ ನೆಕ್ಸ್ಟು ನಾವು ಅದೇ ಪ್ಯಾನಿಗೆ ಮತ್ತೆ ಮೂರು ಟೇಬಲ್ ಸ್ಪೂನಷ್ಟು ದ ಧನಿಯಾ ಬೀಜನ ಹಾಕೋಬೇಕು. ಧನಿಯಾ ಹಾಕೊಂಡ್ಮೇಲೆ ಮತ್ತೆ ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋಬೇಕು. ಅದನ್ನು ಕೂಡ ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ರೋಸ್ಟ್ ಮಾಡಬೇಕು. ನಾವು ಯಾವುದೇ ಒಂದು ಪದಾರ್ಥನಾಗಲಿ ಈ ಥರ ಒಂದೊಂದಾಗಿ ನಿಧಾನಕ್ಕೆ ನಾವು ಫ್ರೈ ಮಾಡೋದ್ರಿಂದ ಏನಾಗುತ್ತೆ, ಅವು ನೀಟಾಗಿ ರೋಸ್ಟ್ ಆಗ್ತವೆ. ನಾವೆಲ್ಲ ಪದಾರ್ಥನೂ ಒಂದೇ ಸರ್ತಿ ಹಾಕಿದಾಗ ಏನಾಗುತ್ತೆ, ಕೆಲವೊಂದು ಗಟ್ಟಿ ಪದಾರ್ಥ ನೀಟಾಗಿ ಫ್ರೈ ಆಗಿರಲ್ಲ, ತುಂಬ ಲೈಟಾಗಿದ್ದ ಪದಾರ್ಥ ಏನಾಗ್ತದೆ ಬೇಗ ಸೀದಂಗೆ ಆಗುತ್ತೆ. ಸೊ ಈ ಥರ ಎರಡು ಜೀರಿಗೆ ಕೊತ್ತಂಬರಿನ ಫ್ರೈ ಮಾಡಿ ತೆಗೆದ್ಮೇಲೆ ಮತ್ತೆ ಅದೇ ಪ್ಯಾನಿಗೆ ಒನ್ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ಕೋಬೇಕು. ಆ ಮೆಂತ್ಯ ಕಾಳನ್ನು ಕೂಡ ನೀಟಾಗಿ ನಾವು ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ರೋಸ್ಟ್ ಮಾಡಿ ತೆಗೆದ್ಮೇಲೆ ನೆಕ್ಸ್ಟು ಅದೇ ಪ್ಯಾನಿಗೆ ನಾವು ಒಂದು ಐದರಿಂದ ಆರು ಈ ಥರ ಇಷ್ಟು ಚಕ್ಕೆ ಪೀಸನ್ನು, ಮತ್ತು ಒಂದು ಹತ್ತರಿಂದ ಹದಿನೈದು ಲವಂಗನು, ಮತ್ತು ಒಂದು ನಾಲ್ಕು ಏಲಕ್ಕಿನೂ, ಮತ್ತು ಒಂದು ಅರ್ಧ ಜಾಕಾಯಿನೂ ಹಾಕ್ಕೋಬೇಕು. ಅದಾದಮೇಲೆ ಮತ್ತೆ ಒಂದು ಮೂರರಿಂದ ನಾಲ್ಕು ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಮೀಡಿಯಮ್ ಸೈಜಿನ ಮರಾಠಿ ಮೊಗ್ಗನ್ನು ಹಾಕ್ಕೋಬೇಕು. ನೋಡಿ, ಈ ಥರ. ಅದಾದಮೇಲೆ ನೆಕ್ಸ್ಟು ನಾವು ಅದಕ್ಕೇನೆ ಒಂದು ನಾಲ್ಕರಿಂದ ಐದು ಅಷ್ಟು ಪಲಾವ್ ಎಲೆನ ಹಾಕ್ಕೋಬೇಕು. ಇಷ್ಟು ಪದಾರ್ಥನೂ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ರೋಸ್ಟ್ ಮಾಡಬೇಕು.
ಈ ಥರ ನೀಟಾಗಿ ರೋಸ್ಟ್ ಮಾಡಿ ಅದನ್ನು ಕೂಡ ಸೈಡಿಗೆ ಒಂದು ಬೌಲ್ಗೆ ತೆಗಿಬೇಕು. ಅದಾದಮೇಲೆ ನೆಕ್ಸ್ಟ್ ನಾವು ಅದೇ ಪ್ಯಾನ್ಗೆ ಒನ್ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕೋಬೇಕು. ಕಾಳು ಮೆಣಸನ್ನು ಅಷ್ಟೇ ನೀಟಾಗಿ ಅದು ಚಿಟಪಟ ರೀತಿ ಸಿಡಿಬೇಕು. ಈ ಥರ ಎಲ್ಲ ನೀಟಾಗಿ ಸಿಡಿಯೋ ರೀತಿ ಫ್ರೈ ಮಾಡಿದ್ಮೇಲೆ ನೆಕ್ಸ್ಟು ಅದೇ ಪ್ಯಾನ್ಗೆ ಒನ್ ಟೇಬಲ್ ಸ್ಪೂನಷ್ಟು ಗಸಗಸೆನ ಹಾಕ್ಕೋಬೇಕು. ಗಸಗಸೆನ ತುಂಬ ಹೊತ್ತು ಬಿಡಬಾರ್ದು, ಜಸ್ಟ್ ಹಾಕಿ ಒಂದೆರಡು ಸಲ ಹಿಂಗೆ ಅಂದ್ಬಿಟ್ಟು ಫ್ರೈನ ತೆಗಿಬೇಕು. ನೆಕ್ಸ್ಟು ಅದಾದಮೇಲೆ ಅದಕ್ಕೇ ನಾವು ಒಂದು ಕಾಲು ಭಾಗದಷ್ಟು ಒಣ ಕೊಬ್ಬರಿನ ಹಾಕ್ಕೋಬೇಕು. ಒಂದು ಕೊಬ್ಬರಿ ಬಟ್ಲಲ್ಲಿ ಒಂದು ಕಾಲು ಭಾಗದಷ್ಟು ಒಣ ಕೊಬ್ಬರಿನ ಹಾಕ್ಕೋಬೇಕು. ನೋಡಿ, ಅದನ್ನು ಕೂಡ ಈ ಥರ ಮೀಡಿಯಮ್ ಫ್ಲೇಮಲ್ಲೇ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ಈ ಥರ ಎಲ್ಲ ನಾವು ಮಸಾಲ ಪದಾರ್ಥನ ರೋಸ್ಟ್ ಮಾಡಿದ ಮೇಲೆ ನೆಕ್ಸ್ಟು ಅದೇ ಪ್ಯಾನಿಗೆ ನಾವು ಒಂದು ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೇಕು. ಆ ಎಣ್ಣೆನ ಹಾಕ್ಕೊಂಡ್ಮೇಲೆ ನೆಕ್ಸ್ಟು ನಾವು ಒಂದು ಹದಿನೈದರಿಂದ ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ನೋಡಿ, ನಾವು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳೋದ್ರಿಂದ ಅದು ಪೌಡರ್ ಕಲ್ಲರು ಅಷ್ಟು ಚೆನ್ನಾಗಿ ಬರುತ್ತೆ. ಖಾರಕ್ಕೆ ಒಂದು ಐದು ಗುಂಟ್ನೂರು ಮೆಣಸಿನ್ಕಾಯಿ ಮತ್ತು ಕಲ್ಲರ್ಗೆ ಒಂದು ಹತ್ತರಿಂದ ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಈ ಥರ ಲೋ ಫ್ಲೇಮಲ್ಲೇ ಇದನ್ನು ನೀಟಾಗಿ ಈ ಥರ ಆ ಮೆಣಸಿನ್ಕಾಯಿ ಬತ್ತಿರುತ್ತಲ್ಲ ಅದೆಲ್ಲ ನೀಟಾಗಿ ಉಬ್ಬಿ ಬರೋ ರೀತಿ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇಲ್ಲಿ ಗೊತ್ತಾಗುತ್ತೆ ನಮಗೆ ಅದು ಯಾವ ರೀತಿ ನೀಟಾಗಿ ರೋಸ್ಟ್ ಆಗಿರೋದು. ನೋಡಿ, ಈ ಥರ ಅದನ್ನು ರೋಸ್ಟ್ ಮಾಡ್ಕೋಬೇಕು. ನಾವು ಎಣ್ಣೆ ಹಾಕೋದ್ರಿಂದ ನಮಗೆ ಆ ಮೆಣಸಿನ್ಕಾಯಿನ ಘಾಟು ಬಿಟ್ಕೊಳಲ್ಲ. ಸೊ ಅದಕ್ಕೆ ಅದಾದಮೇಲೆ ನೆಕ್ಸ್ಟು ಅದೇ ಪ್ಯಾನಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕರಿಬೇವು ಹೂವನ್ನು ಹಾಕ್ಕೋಬೇಕು. ಅದನ್ನು ಕೂಡ ನೀಸ್ ನೀಟಾಗಿ ಅದರಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಎಲ್ಲ ಡ್ರೈ ಆಗೋ ರೀತಿ ಅದನ್ನು ನಾವು ರೋಸ್ಟ್ ಮಾಡ್ಕೋಬೇಕು. ಈ ಕರಿಬೇವು ಸೊಪ್ಪೆಲ್ಲ ನೀಟಾಗಿ ರೋಸ್ಟ್ ಆದಮೇಲೆ ನೆಕ್ಸ್ಟು ಅದನ್ನು ಕೂಡ ಸೈಡಿಗೆ ತಕ್ಕೋಬೇಕು. ನೋಡಿ, ಈ ಥರ ಕರಿಬೇವು ಎಲ್ಲ ನೀಟಾಗಿ ಫ್ರೈ ಆಗಬೇಕು. ಈ ಥರ ಫ್ರೈ ಆದಮೇಲೆ ನೆಕ್ಸ್ಟು ಒಂದು ಚಿಕ್ಕ ಮಿಕ್ಸಿ ಜಾರನ್ನು ತಗೊಂಡ್ಬಿಟ್ಟು ಬರೀ ಮಸಾಲ ಪದಾರ್ಥಗಳನ್ನಷ್ಟೇ ಇದಕ್ಕೆ ಹಾಕ್ಕೋಬೇಕು. ನಾವೇನು ಹುರಿದಿರ್ತಕ್ಕಂಥ ಮಸಾಲ ಪದಾರ್ಥ ಇತ್ತಲ್ಲ, ಕಾಳುಗಳಾಗಲಿ ಅಥವಾ ಚಕ್ಕೆ ಲವಂಗದ ಪೀಸ್ ಆಗಲಿ, ಅದನ್ನು ಹಾಕ್ಕೊಂಡ್ಬಿಟ್ಟು ನಾವು ಇದನ್ನು ಮಿಕ್ಸರಲ್ಲಿ ನೈಸಾಗಿ ಪೌಡರ್ ರೀತಿ ಮಿಕ್ಸ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ನಾವು ಈ ಚಿಕ್ಕ ಜಾರಿಗೆ ಹಾಕೋಣದ್ರಿಂದ ಏನಾಗುತ್ತೆ, ಬೇಗ ಇದು ಪೌಡರ್ ಆಗುತ್ತೆ. ದೊಡ್ಡ ಜಾರಿಗೆ ಹಾಕಿದಾಗ ಏನಾಗುತ್ತೆ, ಇದು ಕಾಳುಗಳು ಅದಕ್ಕೆ ಸಿಗಲ್ಲ ಆ ಬ್ಲೇಡಿಗೆ. ಸೊ ಅದಕ್ಕೆ ಈ ಥರ ನೀಟಾಗಿ ಅದಾದ ಇದಾದಮೇಲೆ ನೆಕ್ಸ್ಟ್ ದೊಡ್ಡ ಜಾರಿ ತಗೊಂಡ್ಬಿಟ್ಟು ಈ ಫ್ರೈ ಆಗಿರ್ತಕ್ಕಂತಹ ಮೆಣಸಿನ್ಕಾಯಿ ಇದೆಯಲ್ಲ, ಆ ಮೆಣಸಿನ್ಕಾಯಿನೂ ಮತ್ತೆ ಈಗ ನಾವು ಆಲ್ರೆಡಿ ಪೌಡ್ರು ಮಾಡಿಟ್ಕೊಂಡಿದ್ವಲ್ಲ ಮಸಾಲ ಪದಾರ್ಥ, ಅದನ್ನು ಇದಕ್ಕೇನೆ ಹಾಕಬೇಕು.
ಈ ಥರ ಎರಡು ಮಿಶ್ರಣನ ಹಾಕ್ಬಿಟ್ಟು ನೀಟಾಗಿ ಮತ್ತೆ ಇನ್ನೊಂದು ಸರ್ತಿ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀಟಾಗಿ ಪೌಡ್ರ್ ಮಾಡಬೇಕು. ಅದ್ರ ಜೊತೆಗೆ ಒನ್ ಟೇಬಲ್ ಸ್ಪೂನಷ್ಟು ಹಿಂಗನ್ನು ಹಾಕ್ಕೋಬೇಕು. ನಾವು ಯಾವುದೇ ಮಸಾಲೆ ಪದಾರ್ಥನ ಬಿಸಿ ಫ್ರೈ ಮಾಡಿದ ತಕ್ಷಣ ನಾವು ಮಿಕ್ಸಿಗೆ ಹಾಕ್ಕೋಬಾರ್ದು. ಆ ಥರ ಹಾಕೋದ್ರಿಂದ ಏನಾಗುತ್ತೆ, ಪೌಡರು ತುಂಬ ಮೆತ್ತಗಾಗುತ್ತೆ ಅಥವಾ ಅದು ಆ ಬಿಸಿಗೆ ನೀರು ನೀರು ಬಿಟ್ಕೊಂಡು ಆ ಪೌಡರೆಲ್ಲ ಮೆತ್ತ ಮೆತ್ತಗಾಗುತ್ತೆ. ಸೊ ನೋಡಿ, ಈ ಥರ ಡ್ರೈ ಆದಾಗ ಅಥವಾ ಆ ಕಾಳುಗಳೆಲ್ಲ ತಣ್ಣಗಾದ್ಮೇಲೆ ಈ ಥರ ಪೌಡ್ರ್ ಮಾಡಿಕೊಂಡ್ರೆ ಎಷ್ಟು ಉದ್ರುದ್ರಾಗಿ ಬಂದಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ನ್ಯಾಚುರಲ್ ಆಗಿ, ನಾವು ಯಾವುದೇ ರೀತಿಯಾದಂತಹ ಫುಡ್ ಕಲರ್ ಆಗಲಿ ಅಥವಾ ಇನ್ನೇನೇ ಆಗಲಿ ಯೂಸ್ ಮಾಡಿಲ್ಲ, ಬಟ್ ಕಲರ್ ಎಷ್ಟು ನ್ಯಾಚುರಲ್ ಆಗಿ ಬಂದಿದೆ ಅಂತ. ಸೊ ಅದಕ್ಕೆ ಈ ಥರ ನಾವು ಆದಷ್ಟು ಫ್ರೆಶ್ ಆಗಿ ಈ ಥರ ಪುಡಿನ ಮಾಡ್ಕೊಳೋದ್ರಿಂದ ನಮಗೆ ಇದು ಟೇಸ್ಟು ತುಂಬ ಚೆನ್ನಾಗಿ ಸಿಗುತ್ತೆ. ನೋಡಿ, ನಾವು ಯಾವುದೇ ಒಂದು ಈ ಥರದ ಮಸಾಲ ಪದಾರ್ಥನ, ಈ ಬಿಸಿಬೇಳೆ ಬಾತನ್ನು ನಾವು ಒಂದು ಒಂದರಿಂದ ಒಂದೂವರೆ ತಿಂಗಳ ಕಾಲಗಳ ಕಾಲ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಥರ ಗ್ಲಾಸಿನ ಬಾಟಲ್ಗೆ ಹಾಕ್ಬಿಟ್ಟು, ಏರ್ ಕಂಟೈನರ್ ಗ್ಲಾಸ್ ಬಾಟಲ್ಗೆ ಹಾಕ್ಬಿಟ್ಟು ತೆಗ್ದಿಟ್ಕೊಂಡ್ರೆ ನಾವು ಒಂದು ಒಂದೂವರೆ ತಿಂಗಳಷ್ಟು ಯೂಸ್ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ, ಎಷ್ಟು ಸಿಂಪಲಾಗಿ ನಾವು ಈ ಬಿಸಿಬೇಳೆ ಬಾತ್ ಪೌಡ್ರನ್ನು ಮಾಡಿದ್ವಿ ಅಂತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬಿಸಿಬೇಳೆ ಬಾತನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. So thank you for watching.